ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಸಿದ್ದಾಪುರ ತಾಲೂಕಿನ ಗಿಳಸೆ ಗ್ರೌಂಡಲ್ಲಿ ಇದ್ದೀನಿ. ಇಲ್ಲಿ ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಸಿದ್ದಾಪುರ ಅವರು ಅಥ್ಲೆಟಿಕ್ಸ್ ತರಬೇತಿ ನೀಡ್ತಾ ಇದ್ದಾರೆ. ತರಬೇತಿ ಯಾವ ರೀತಿ ಇದೆ ಬನ್ನಿ ನೋಡೋಣ. ಬೆಳಗ್ಗೆ 6:30 ಆಯಿತು. ನೋಡಿ ವೆದರೆಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂತ. ವಾರ್ಮ್ ಅಪ್ ಮಾಡಿ. ಎಲ್ಲಿಂದ ಬಂದ್ರಿ ನೀವೆಲ್ಲ? ಇಟ್ಗೆ ಹಾಸ್ಟೆಲಿಂದ ಬಂದ್ರಾ?
ಹಾಸ್ಟೆಲು ಊರಿಂದ, ಮನೆಯಿಂದ ಎಲ್ಲ ಬಂದು. ಎಲ್ಲರೂ ಪಟ್ಟಣಗೆರೆ, ಹೊನ್ನಗಿಡ್ಗಿ, ಲಂಬಾಪುರ, ಇಟಗಿ ಎಲ್ಲ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಅಂತ ಹೇಳಿ.
ಯಾವೂರು?
ಒಂದು ಇಟ್ಟಿಗೆ, ಕೊಡ್ತಕೊಂಡು ಇಟ್ಟಿಗೆ.
ನೀವೇ ಬೆಳಗ್ಗೆ ಬಂದೀಗ ವಾರ್ಮ್ ಅಪ್ ಮಾಡ್ತೀರಾ?
ಇವತ್ತು ಇನ್ನು ಡೈಲಿ ಹಾಸ್ಟೆಲ್ನ ಮಾಡಿಸ್ತೀವಿ ನಾವು.
ಹಾಂ ಹಾಂ.
ಇದು ಲಾಸ್ಟ್ ಸೈಕಲ್ ಇವತ್ತು ಒಂದು ಸೈಡ್ ಕೋಚಿಂಗ್ ಕೊಟ್ಟು ಅಲ್ಲಿ ಹಾಸ್ಟೆಲ್ನ ಮಾಡ್ತಾ ಇರ್ತೀವಿ.
ಹುಡುಗರೆಲ್ಲ ವಾರ್ಮ್ ಅಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡಿ. ಇವತ್ತು ಚಳಿ ಮಾತ್ರ ತುಂಬ ಇದೆ, ಮಾತಾಡಲಿಕ್ಕೂ ಸ್ವಲ್ಪ ಕಷ್ಟ ಆದಂಗೆ ಆಗ್ತಿದೆ. ಕಾಡ್ಕೋಳಿ ಕೂಗೋದು ಕೇಳಿಸ್ತಾ ಇದೆಯಾ? ಸರಿಯಾಗಿ ಅಬ್ಸರ್ವ್ ಮಾಡಿ, ಕೇಳಿಸುತ್ತೆ.
ಸ್ಲೋ ತಗೊಂಡು. ಹಾಂ, ಓಕೆ, ಸ್ಟಾರ್ಟ್.
ಹುಡುಗರೆಲ್ಲ ಸುಮಾರು ಒಂದು 8 ರೌಂಡ್ ಹಾಕಿ ಮುಗಿಸಿದ್ರು. ಈಗ ನೆಕ್ಸ್ಟ್ ಈಗ ಎಕ್ಸಸೈಸ್ ಮಾಡ್ತಾರೆ.
ಸ್ಟಾರ್ಟ್ ಅಂತ.
ಹಲೋ.
ಪರ್ಸ್ ಮಾಡಿದ್ರಾ?
ಸ್ವಲ್ಪ ಗಟ್ಟಿ ಎಳಿಬೇಕು ನೋಡು.
ಅದು ರಿವರ್ಸ್.
ನೋಡಿ, ವಂದಾನೆ ಸಿದ್ದಾಪುರ ಬಸ್ ಹೋಗ್ತಾ ಇದೆ.
ಸ್ಲೋ
ಸ್ಲೋ ಸ್ಲೋ ಮಾರ್ದೆ.
ಈಗ 100 ಮೀಟರ್ ಕಾಂಪಿಟೇಷನ್ಗೆ ಭಾಗವಹಿಸೋರು ಯಾರು? ಅಲ್ಲಿ ಎರಡು ಕ್ಯಾಟಗರಿ ಇದೆ, ಹೌದಾ? 5, 6, 7, 8. ಐದನೇ ಕ್ಲಾಸವ್ರು ಇದ್ದೀರಾ? ಇದೆ. ಒಬ್ಬನೇ ಇದೆಯಲ್ಲ? ಹಾಂ. 5ರಿಂದ 8 ಒಂದು, 9 10ನೇ ಕ್ಲಾಸು. 9 10ರಲ್ಲಿ ಭಾಗವಹಿಸೋರು ಯಾರು? ಕೈ ಮೇಲ್ ಮಾಡಿ. 9 10ರಲ್ಲಿ ಕೈ ಸರಿ ಮೇಲ್ ಮಾಡಿ. ಕೈ ಮೇಲ್ ಮಾಡ್ಲಿಕ್ಕೆ ಬರುತ್ತಲ್ಲ? ಹಾಂ, ಹಂಗೆ ಮೇಲ್ ಮಾಡಿ. ನೀವಲ್ಲ, ನೀವು ನಿಮ್ಗೆ ಕಾಂಪಿಟೇಷನ್ ಇಲ್ಲ. ಇನ್ನೊಬ್ಬ ಯಾರಾದ್ರೂ ಕೈ ಮೇಲ್ ಮಾಡ್ರಿ, 12 ಆಗಲಿ. ಇನ್ನೊಬ್ಬ ಯಾರಾದ್ರೂ ಕೈ ಮೇಲ್ ಮಾಡಿ. ಹಾಂ ಸರಿ, 12 ಆಯ್ತಾ? ಎರಡು ಹಿಟ್ಸು ಕೇಳ್ತಾ? ಹಾಂ, ಕಡೆ ಫೈನಲ್ ಒಂದು. ಹಾಂ ಸರಿ, ಕೈ ಎಳ್ಸಿ. ಹಾಂ ರೀ, ಹೌದಾ? ಬೆಳಗ್ಗೆ ಎಕ್ಸರ್ಸೈಸ್ ಮಾಡಿದ್ವಿ ಮಾಡಿವಿ ಅಂತ ಹೇಳಿದ್ರಿ, ಗೊತ್ತಿಲ್ಲ, ಮಾಡಿರಲ್ಲ? ಹಾಂ, ಇಷ್ಟೋ ತನಕ ಇದು ಮಾಡಿದ್ರಿ, ಮುಗೀತು. ಈಗ ಸ್ವಲ್ಪ ಸೀರಿಯಸ್ ಆಗಿರ್ರಿ, ಕೇಳ್ತಾ? ಇವಾಗ ಸ್ವಲ್ಪ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ರಿ ನೀವು, ಕೇಳ್ತಾ? ಹಾಂ, ಇವಾಗ ಸ್ಟೇಜ್ ಪ್ರೋಗ್ರಾಮ್ ಇದೆ, ಗೆಸ್ಟ್ಗಳೆಲ್ಲ ಬರ್ತಾರೆ, ಹೌದಾ? ನಿಮ್ಮ ಪೇರೆಂಟ್ಸಿಗೆ ಬರ್ಲಿಕ್ಕೆ ಹೇಳಿದ್ರಾ? ಹಾ, ಹೇಳಿದ್ರಲ್ಲ? ಹಾ, ಅವರು ಬರ್ತಾರೆ. ನೀವು ಎಲ್ಲೆಲ್ಲೋ ಹೆಂಗ್ ಬೇಕಾದಂಗೆ ಅಡ್ಡಾಡ್ಕೊಂತ ಇರೋಂಗಿಲ್ಲ, ಕೇಳ್ತಾ? ಹಾ, ನಿಮ್ಗೆ ಹೆಂಗ್ ಬೇಕು ಹಾಗೆ ಅಡ್ಡಾಡ್ಕೊಂತ ಇರೋಂಗಿಲ್ಲ. ಕರೆಕ್ಟಾಗಿ ಒಂದು ಶಿಸ್ತು ಅನ್ನೋದಿರುತ್ತೆ, ಹೌದಾ? ಅದನ್ನ ಮಾಡ್ಲೇಬೇಕು ನೀವು, ಕೇಳ್ತಾ? ಹಾ, ಕಾಂಪಿಟೇಷನ್ ಮುಗೀತು, ಮುಗೀತಿದ್ದಂಗೆ ಅವ್ರು ಲೀವ್ಸ್ ತಗೊಂತಾರೆ. ಆಮೇಲೆ ಟಿಫಿನ್ ಏನೋ ಟಿಫಿನ್ ಆದ್ರೂ ಅಷ್ಟೇ, ಡೈಲಿ ಹೆಂಗೆ ಸಾಲಲ್ಲಿ ಹೋಗ್ತಿದ್ರಲ್ಲ ಸೇಮ್ ಅದೇ ಥರನೇ. ಕಡೆಗೆ ಅಲ್ಲಿ ಗೆಸ್ಟ್ ಅದು ಮುಗೀತಿದ್ದಂಗೆ ನಾವು ಹೇಳ್ತೀವಿ, ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಗೆಸ್ಟ್ ಬರೋದು ಲೇಟ್ ಇದ್ರೆ ಯಾವ್ದಾದ್ರು ಫನಿ ಗೇಮ್ಸ್ ಆಡ್ಸೋ ಟೈಮ್ ಇದ್ರೆ ಆಡಿಸ್ತೀವಿ, ಕೇಳ್ತಾ? ಹಾ, ಇಲ್ಲಾಂದ್ರೆ ಏನಿರ್ಬೇಕು, ಸೈಲೆಂಟ್ ಆಗಬೇಕು ಅಂತೇಳಿ. ನೀವಿನ್ನೂ ಸ್ಟಾರ್ಟಿಂಗ್ ಸ್ಟೇಜ್, ಇವಾಗ ನಿಮ್ಗೆ ಏನು ಗೊತ್ತಿಲ್ಲ, ಸ್ಪೋರ್ಟ್ಸ್ ಇದ್ರಲ್ಲಿ ಏನೂ ಗೊತ್ತಿಲ್ಲ. ಇವಾಗ ಅಷ್ಟೇ ಒಂದು 10 ಡೇಸ್ ಕ್ಯಾಂಪ್ ಆಯ್ತು. ಇವಾಗ ಈಗ ಕೆಲವೊಂದಿಷ್ಟು ಜನ ಸ್ವಲ್ಪ ತಯಾರಿ ಆದ್ರಿ, ಸ್ವಲ್ಪ ಜನರಿಗೆ ಇನ್ನೂ ಆ ಸೀರಿಯಸ್ನೆಸ್ ಬಂದಿಲ್ಲ, ಬರಬೇಕು. ಇನ್ನೂ 2-3 ಕ್ಯಾಂಪ್ ಆಗ್ತಿದ್ದಂಗೆ ನೀವು ಅಷ್ಟೊತ್ತಿಗೆ ಸೆಟ್ ಆಗ್ತೀರಿ, ಕೇಳ್ತಾ? ಎಲ್ಲ ಸೈಲೆಂಟ್ ಆಗಿರ್ಬೇಕು. ಹಾ, ಇಲ್ಲಿ ಏನು ನಿಯಮಗಳು ಏನಿದಾವಲ್ಲ ಅದನ್ನ ಕರೆಕ್ಟಾಗಿ ಫಾಲೋ ಮಾಡಲೇಬೇಕು, ಗೊತ್ತಾಯ್ತಾ? ಸರಿನಾ? ಸೌಂಡ್ ಇಲ್ಲ? ಹಾ, ಗುಡ್. ಈಗ 100 ಮೀಟ್ರ್ ಮತ್ತು 200 ಮೀಟ್ರಿಗೆ ಯಾರು ಕಾಂಪೀಟ್ ಮಾಡ್ತಿರಲ್ಲ, ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿ ಬಂದ್ರೆ ಆಯ್ತು. ಹಾ, ಉಳಿದಿರೋ ರೆಡಿಯಾಗಿ ಬರ್ಬೇಕು. ನೀವು ಇಲ್ಲಿ ಲೈನ್ ಮಾಡಿ ನಿಂತಿರ್ಬೇಕು. ಇಲ್ಲಿ ಮತ್ತೆ ಆರಾರು ಜನರದ್ದು ಲೈನ್ ಮಾಡಿ ನಿಲ್ಸಿಡು. First heats, second heats, third heats ಹಿಂಗೆ. ಹಾಂ, ಬರ್ರಿ ಬರ್ರಿ. ಉಳ್ದಿರೋರು ಯಾರು ಕಾಂಪ್ ಇನ್ನೊಬ್ಬ ನಿತಿನ್, ಹಿಂದೆ ಬಾ. ಹೇಳ್ತೇನೆ, ಸೆಟ್ ಶಿಫ್ಟ್ ಮಾಡ್ತೇನೆ, ಗೊತ್ತಾಯ್ತಾ? ಆನ್ your ಮಾರ್ಕಿಗೆ ಲೈನ್ ಇರುತ್ತೆ, ಹೌದಾ? ಹಾ? ಇಲ್ಲಿ ಬರ್ಬೇಕು ಹಿಂಗೆ. ಕೇಳ್ತಾ? ಸೆಟ್ ಅಂತದಂಗೆ ರಿಲೀಸ್ ಆದ್ರೆ ಆಯ್ತು, ಗೊತ್ತಾಯ್ತಾ? ರೆಡಿನಾ? ರೆಡಿ. ನೀವು ಹೊರಗಿದ್ರೆ ಹಿಂದ್ಗಡೆ ನಿಂತ್ಕೊಳ್ಳಿ, ಆ ಪ್ಲೇಯರ್ ಹಿಂದೆ ನಿಂತ್ಕೊಳ್ಳಿ. Ready sir? Ready, ready, ready. ನೀವು
ಮಂಡಿಯವ್ರು ಕೂತು.
ಹಾಂ.
ಮೂರು ಪ್ಯಾಕಿಂಗ್ ನಿಂತ್ಬಿಡ.
Yes, come on.
Come on, boys.
ನೀವು ಆ ಕಡೆ ನೋಡ್ತೀರಿ.
ಇಲ್ಲೇ ಲೇಟ್ ಮಾಡ್ದ.
Final round. Final, final.
Sir, ಈ ಟ್ರ್ಯಾಕಲ್ಲಿ ಇದ್ದಾರೆ.
ರೆಡಿ ರೆಡಿ, ನಾನು ಬರಲ್ಲ.
Ready, competitor on your mark. ಅಲ್ಲಿ ಲಾಸ್ಟ್ ಟ್ರ್ಯಾಕ್ ಇದ್ದಾರ ತಮ್ಮ. ಸೆಟ್. ಕಲ್ಯಾಣ ಅರ್ಲಿ. ಹಾ, ಸೆಟ್.
ಸಿದ್ದಾಪುರದ ಯೂಟ್ಯೂಬ್ ಚಾನೆಲ್ ಹಲಸಿನ ಮನೆ ಅಂತೇಳಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
10 ಸೆಕೆಂಡ್ ಅಲ್ಲಿ ಕಂಪ್ಲೀಟ್ ಮಾಡಬೇಕು. Come on, fast. Yes, well done. First, second, third. Likhit. Who is the sprinter of this, fastest sprinter of this tourney ಅಂತ ಹೇಳಿದ್ರೆ ಜಿಶಾನ್ ಬರ್ತಾರೆ. ಕೇರ್ಫುಲ್ ಆಗಿ ಓಡಿ.
200 ಒಂದಾಗತ್ತೆ, ಎರಡು ಸೆಟ್ ಆಗುತ್ತಾ ಸರ್? ಒಂದೇ ಸಲ ಬಿಡ್ತೀರಾ, ಎರಡು ಸಲ ಬಿಡ್ತೀರಾ?
ಮ್ಯಾರಥಾನ್ ಇರುತ್ತೆ. ಮ್ಯಾರಥಾನ್ ನಂತರದಲ್ಲಿ ಮಾತ್ರ ನಿಮಗೆ ರಿಲೇ ಇರುತ್ತೆ. ಹಾಗಾಗಿ ರಿಲೇ ಟೀಮ್ ಅನ್ನ ನೀವೇ ಬಿಲ್ಡ್ ಮಾಡ್ಕೋಬೇಕು. ನಿಮ್ ನಿಮ್ ಕಾಂಬಿನೇಷನ್ ಅಲ್ಲಿ ರಿಲೇ ಟೀಮ್ ಅನ್ನ ಬಿಲ್ಡ್ ಮಾಡ್ಕೊಂಡು ಅಂಡರ್ 14 ಮತ್ತೆ ಎಬೋ 14 ಈ ಟೂರ್ನಿಯಲ್ಲಿ ನಡೀತದೆ.
ಇಲ್ಲ ಇಲ್ಲ, 200 ವಾಪಸ್ ಹಂಗೆ ಹೋಗಿ ಬರುತ್ತೆ.
ರೌಂಡ್ ಕಂಪ್ಲೀಟ್ ಮಾಡಿದ್ರೆ 200 ಕಂಪ್ಲೀಟ್ ಆದಂಗೆ. ಸೊ ಇಲ್ಲಿ ನಿಮ್ಗೆ ಸಪರೇಟ್ ಟ್ರ್ಯಾಕ್ ಇರಲ್ಲ. You have to run your track only. ನೀವೇ ನೀವು ಟ್ರ್ಯಾಕ್ ಅನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಈ ಟ್ರ್ಯಾಕ್ ಅನ್ನ ಹಾಕಿರುವಂತ ಅನಂತ್ ಸರ್ ಹಾಗೂ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮಲೆನಾಡ ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ. ಸೊ ಇದು 200 ಮೀಟರ್. ನೀವು ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟ್ ಗೆ ತಲುಪಿದಾಗ ಯಾರು ಫಾಸ್ಟೆಸ್ಟ್ ಆಗಿ ಬಂದು ರೀಚ್ ಆಗ್ತಿರೋ ಅವರು ವಿಜಯಶಾಲಿ ಆಗುತ್ತೆ. ಅರ್ಥ ಆಯ್ತಾ? ಫಸ್ಟ್ ಹಿಟ್ಸ್ ಓಕೆ. ನೀವು ಸೆಕೆಂಡ್ ಹಿಟ್ಸ್ ಅವ್ರು ಆ ಕಡೆ ಸೈಡ್ ಅಲ್ಲಿ ನಿಂತ್ಕೊಬಿಡಿ. ಫಸ್ಟ್ ಹಿಟ್ಸ್ ಅಲ್ಲಿ Shivamani, Likhith, Pradeep, Nandan, Chinmay, Ajay, Kushal, Jishan, Harish. All the best guys. So ಇತಿಹಾಸ ಇರೋದು 17 ಸೆಕೆಂಡ್ ಅಲ್ಲಿ 200 ಮೀಟರ್ಸ್ ಅನ್ನ ಒಲಿಂಪಿಕ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ನೀವು 200 ಮೀಟರ್ ನ ಉಸೇನ್ ಬೋಲ್ಟ್ ದಾಖಲೆಯನ್ನು ಮುರಿಯುವಂತ ಸಾಮರ್ಥ್ಯ ನಿಮಗೆ ಬರಬಹುದು. ಸೊ 17 ಸೆಕೆಂಡ್ಸ್ ಒಳಗಡೆ ರೀಚ್ ಆಗುವಂತ ಪ್ರಯತ್ನವನ್ನ ಮಾಡಿ. All the best guys. Starting point. See, ಒಬ್ಬರನ್ನೊಬ್ರು ತಳ್ಕೋಬೇಡಿ. ಟ್ರ್ಯಾಕ್ ನ ಒಳಗಡೆ ಯಾವುದೇ ಕಾರಣಕ್ಕೂ ಬರಬೇಡ್ರಿ. ಟ್ರ್ಯಾಕ್ ನ ಒಳಗಡೆ ಬಂದ್ರೆ ನಿಮ್ಮ ರನ್ನಿಂಗ್ ಅನ್ನ ಕನ್ಸಿಡರ್ ಮಾಡಲಾಗುವುದಿಲ್ಲ.
ಮಗ ಅಲ್ಲಿ ಒಂದು ನಿಂತ್ಕೊಳ್ರಿ.
Set. Yes, come on guys. Likhith, Shivamani, target reach ಆಗ್ಬೇಕು ಬೇಗನೆ.
Likhith Jersey number 1ರ ಆಟಗಾರ ಲೀಡ್ ಅನ್ನು ಪಡೆದುಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಶಿವಮಣಿ, ಥರ್ಡ್ ಪ್ಲೇಸ್ ಅಲ್ಲಿ ಪ್ರದೀಪ್ ಮತ್ತೆ ನಂದನ್ ಇವರ ನಡುವೆ ನಡೀತಾ ಇದೆ. ಅತ್ಯಂತ ಉತ್ತಮವಾದಂತ ರನ್ನಿಂಗ್ ಕಾಣ್ತಾ ಇದೆ. ಲಿಖಿತ್ ಕಂಪ್ಲೀಟ್ ಮಾಡಿದ್ದಾರೆ. ಟಾರ್ಗೆಟ್ ಹಿಂದಿನವ್ರು ನೋಡಬಾರ್ದು. Shivamani not see, very good, completed. Shivamani second, Pradeep or Jishan ಇವರ ಮಧ್ಯೆ ಥರ್ಡ್ ಪ್ಲೇಸ್ಗಾಗಿ ವೇಟ್ ಮಾಡಬೇಕಾಗುತ್ತೆ. First place Deepak, Yogesh, Ganesh, Hanumantha, Sujay, Rajesh, Manikanth, Sudarshan, Rohit, Darshan, Maruti. Second heats under 14, 200 meter. On your mark, set. Yes, come on guys. Yes, come on guys. Deepak ಮತ್ತೆ ಹನುಮಂತ ಇವರುಗಳ ನಡುವೆ ನಡೀತಾ ಇದೆ ಭರ್ಜರಿ ರನ್ನಿಂಗ್ ಪ್ರದರ್ಶನ. ದೀಪಕ್ ಅವರ ರನ್ನಿಂಗ್ ನೊಂದಿಗೆ ಹನುಮಂತ್ ಪ್ರಥಮ ಸ್ಥಾನವನ್ನ ಹಾಗೂ Deepak second place and third place Ganesh.
Yes, come on guys. Claps, claps. Very good. Jersey number 27, Jeevan.
08 Sachin ಹಾಗೂ ಚಿನ್ಮಯ್ ಕಲ್ಯಾಣ್ ಇವರುಗಳ ನಡುವೆ 200 meter. Very good Jeevan, come on, do it fast. Jeevan, come on. Nandan ಹಾಗೂ ಚಿನ್ಮಯ್ ನಡುವೆ ಥರ್ಡ್ ಪ್ಲೇಸ್ಗಾಗಿ ಅತ್ಯುತ್ತಮವಾದಂತಹ ಪ್ರದರ್ಶನ ದೀಪು ಮತ್ತೆ ಚಿನ್ಮಯ್ ನಡುವೆ ಕಂಡು.